ನಾಳೆ ದಿನ ಬೃಹತ್ ಮಟ್ಟದಲ್ಲಿ ತಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಸರ್ಕಾರಕ್ಕೆ ಮತ್ತೆ ಬಿಬಿಎಂಪಿ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ನಮ್ಮ ಬೇಡಿಕೆ ಮನವಿ ಹೇಳಿ ಸರ್.
ಸರ್, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಯ ನೌಕರರ ಪರಿಷತ್ತುಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಅಮೃತರಾಜ್ ಸರ್ ಹಾಗೂ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ಪದಾಧಿಕಾರಿಗಳು ಮತ್ತು ಎಲ್ಲಾ ಮಹಾನಗರ ಪಾಲಿಕೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸೇರ್ಬಿಟ್ಟು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ನಾಳೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ನ್ಯಾಯಯುತ ಬೇಡಿಕೆ ಆದಂತಹ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳಿಗೆ ಏಳನೇ ವೇತನ ಆಯೋಗ ಜಾರಿಯಾಗಬೇಕು ಯಥಾವತ್ತಾಗಿ, ಹಾಗೂ ಆರೋಗ್ಯ ಸಂಜೀವಿನಿ ಮತ್ತು ಕೆ ಸಿ ಎಸ್ ಆರ್ ಮುಖಾಂತರ ಸಿ ಅಂಡ್ ಆರ್ ರೂಲ್ ನ ಅವರಿಗೆ ಜಾರಿಗೊಳಿಸಬೇಕಾಗಿ ಮೂಲ ನಮ್ಮ ಬೇಡಿಕೆಗಳಾಗಿದೆ. ಹಾಗೂ ಪಾಲಿಕೆ ವ್ಯಾಪ್ತಿಯಲ್ಲಿ ಆರು ಸಾವಿರ ಹುದ್ದೆಗಳು ಖಾಲಿ ಇದ್ದು ಆ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಹಾಗೂ ನೌಕರರ ಮೇಲೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ಆ ಒತ್ತಡವನ್ನ ಕಡಿಮೆ ಮಾಡಬೇಕು. ಹಾಗೂ ನಮ್ಮಲ್ಲಿ ನಿರಂತರವಾಗಿ ಅಧಿಕಾರಿಗಳ ದಬ್ಬಾಳಿಕೆ ನಡೀತಾ ಇದೆ. ಈ ಎಲ್ಲಾ ಬೇಡಿಕೆಗಳನ್ನ ಇಟ್ಬಿಟ್ಟು ನಾಳೆ ಸ್ವತಂತ್ರ ಉದ್ಯಾನವನದಲ್ಲಿ ಬೃಹತ್ ಮುಷ್ಕರ ಇದೆ. ಈ ಒಂದು ಮುಷ್ಕರಕ್ಕೆ ಎಲ್ಲ ಹತ್ತು ಮಹಾನಗರ ಪಾಲಿಕೆ ಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನ ಸೇರ್ಬಿಟ್ಟು ಎಲ್ಲ ಅಧಿಕಾರಿಗಳು, ನೌಕರರು ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸರ್.
ಸರ್, ನಾಳೆ ದಿವಸ ಮುಂಜಾನೆಯಿಂದ ಸಂಜೆವರೆಗೂ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಎಷ್ಟು ಜನ ಸೇರ್ಬೋದು ಸರ್?
ಸರ್, ಸುಮಾರು ನಾವು ಮೂರರಿಂದ ನಾಲ್ಕು ಸಾವಿರ ಜನ ಬರ್ತಾರೆ ಸರ್ ಈ ಒಂದು ಮುಷ್ಕರಕ್ಕೆ.
ಆ, ಸರ್, ಇದಕ್ಕೆ ಯಾರು ಗಣ್ಯ ವ್ಯಕ್ತಿಗಳು, ಯಾರು ಮುಖ್ಯ ಅತಿಥಿಗಳು, ಯಾರು ಬರ್ತಾರೆ?
ಸರ್, ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ಪರಿಷತ್ನ ಅಧ್ಯಕ್ಷರಾದಂತಹ ಶ್ರೀಯುತ ಅಮೃತರಾಜ್ ಸರ್ ಮತ್ತು ಪದಾಧಿಕಾರಿಗಳು ಮತ್ತು ಎಲ್ಲಾ ಮಹಾನಗರ ಪಾಲಿಕೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಎಲ್ಲಾ ಅಧಿಕಾರಿ ನೌಕರರು ಈ ಒಂದು ಆ, ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಸರ್.
ಸರ್, ಇದು ವೇತನ ಆಯೋಗ ಜಾರಿಗೆ ತರೋದಕ್ಕೆ ತ- ಬಹಳಷ್ಟು ತಾವು ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ರೆ ಗೊತ್ತು. ಏನಾದ್ರು ಪಾಸಿಟಿವ್ ರೆಸ್ಪಾನ್ಸ್ ಏನಾದ್ರು ಬಂದಿತ್ತಾ ಸರ್ ಮೊದಲು?
ಸರ್, ವೇತನ ಆಯೋಗ ಜಾರಿಯಾಗಿದೆ ಸರ್. ಆದ್ರೆ ಪಾ- ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಮಹಾನಗರ ಪಾಲಿಕೆಗಳಿಗೆ ಆ ವೇತನ ಆಯೋಗವನ್ನು ಕೊಡ್ತಾ ಇಲ್ಲ ಸರ್. ಯಥಾವತ್ತಾಗಿ ಏನ್ ಸರ್ಕಾರಿ ನೌಕರರಿಗೆ ಸಿಗ್ತಾ ಇದೆ ಸವಲತ್ತು, ಆ ಸವಲತ್ತು ಸಿಗ್ತಾ ಇಲ್ಲ ಸರ್. ಅದೇ ಮೂಲ ಬೇಡಿಕೆ ಆಗಿದೆ ಸರ್.
ಸರ್, ತಮ್ಮ ಹೆಸರು?
ಸರ್, ಸಂತೋಷ್ ಕುಮಾರ್ ನಾಯಕ್ ಅಂತ ಸರ್, ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರು ಸರ್.